ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಎದ್ದು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ಗೊತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿನೀರು ಕುಡಿಯೋ ಅಭ್ಯಾಸ ಇರೋದ್ರಿಂದ ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿನೀರು ಕುಡಿತಾ ಇದ್ದೀನಿ. ಸೊ ಹಾಗೆ ಬೆಳಗ್ಗೆನೇ ಫಿಶ್ ಟ್ಯಾಂಕು ನನ್ನ ತಮ್ಮ ಗಿಫ್ಟ್ ಕೊಟ್ಟಿದ್ದ ಬರ್ಡೇಗಂತ. ಸೊ ನಿಮ್ಗೆ ತೋರಿಸಿರ್ಲಿಲ್ಲ ಅನಿಸುತ್ತೆ. ಅದನ್ನು ಬೆಳಗ್ಗೆನೇ ಎದ್ದು ನೀಟಾಗಿ ವಾಶ್ ಮಾಡಿ ಫಿಲ್ಟ್ರ್ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಫುಡ್ ಕೂಡ ಹಾಕಿದ್ದೀನಿ. ಸೊ ಆರಾಮಾಗಿ ಆಟ ಆಡ್ಕೊಂಡಿದ್ದಾವೆ. ಹಾಗೆ ಫಿಶ್ ಟ್ಯಾಂಕ್ ನಮ್ಮ ಮನೇಲಿ ಇತ್ತು. ಸೊ ಹಳೆ ಮನೇಲಿದ್ದಾಗ ಹೆಂಗೆ ಅಂತಂದರೆ ಊರಿಗೆ ಹೋಗಿ ಬರ್ತಾಯಿದ್ವಿ. ಪಾಪ ಅವು ಬರೋ ಅಷ್ಟರಲ್ಲಿ ಸತ್ತೇ ಹೋಗಿರೋವು. ಸೊ ಹಂಗಾಗಿ ಫಿಶ್ ತಗೊಂಬಂದಿರಲಿಲ್ಲ. ಸೊ ನಾವು ಜಾಸ್ತಿ ಹೋಗ್ತಾ ಇರ್ತೀವಿ ಅಲ್ಲಿ ಇಲ್ಲಿ, ಸುಮ್ಮನೆ ತಗೊಂಬಂದು ಯಾಕೆ ಅಯ್ಯೋ ಅನ್ಸೋದು ಅಂದ್ಕೊಂಡು ತಗೊಂಬಂದಿರಲಿಲ್ಲ. ಸೊ ನನ್ನ ತಮ್ಮ ಅದನ್ನೇ ಗಿಫ್ಟ್ ಮಾಡ್ದ, ನೋಡೋಣ ಎಷ್ಟು ದಿನ ಇರ್ತವೆ ಅಂತ. ಹಾಗೆ ಬೆಳಗ್ಗೆನೇ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹೋಗಿ ಬೆಳಗ್ಗೆ ತೊಗೊಂಬಂದರೆ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಟೈಮಿಗೆ ಹೋಗಿ ತೊಗೊಂಬರ್ತೀವಿ. ಅಲ್ಲೇ ಬರ್ತಾ ಬೆಲ್ಲದ ಚಹಾ ಅಂತ ಮಾಡ್ತಾರೆ. ಸೊ ನಾನೆಂದೂ ಟೇಸ್ಟ್ ಮಾಡಿಲ್ಲ. ನನಗೆ ಬಿಸಿನೀರು ಕುಡ್ದಿರೋದ್ರಿಂದ ಬೆಳಗ್ಗೆ ಟೀ ಕಾಫಿ ಏನು ಕುಡಿಯೋದಿಲ್ವಲ್ಲ. ಸೊ ಹಾಗಾಗಿ ನಾನು ಕುಡಿಲಿಲ್ಲ. ನಮ್ಮ ತೇಜು ಆಮೇಲೆ ಸೀನಾ ಇಬ್ಬರು ಕುಡಿದ್ರು. ನಾನೊಂದು ನಿಪ್ಪಟ್ಟು ತಿಂದೆ. ನಿಪ್ಪಟ್ಟು ಮಾತ್ರ ಮಸ್ತಿತ್ತು. ಸೊ ಹಾಗೆ ಮಸಾಲೆ ದೋಸೆ ಪಾರ್ಸಲ್ ತಗೊಂಡ್ವಿ. ಬೆಣ್ಣೆ ದೋಸೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಬೆಳಗ್ಗೆನೇ ಇನ್ನೇನು ತಗೊಂಬಂದು ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಬರ್ತಾನೆ ಬೆಣ್ಣೆ ದೋಸೆ ಕಾರ್ನರ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಫೇಮಸ್ಸು. ಸೊ ತಗೊಂಡು ತರಕಾರಿ ತಗೊಂಡು ಬಂದ್ವಿ. ಬೆಳಗ್ಗೆಯಿಂದನೇ ಯಾಕೋ ಈ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತಂದರೆ ನನಗೆ ಸಖತ್ತು ತಲೆನೋವು ಬಂದುಬಿಡುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಹೀಗೆ ಅದಕ್ಕೆ ಇನ್ನೇನು ಮಾಡೋದು ಅಂದ್ಕೊಂಡು ಸೊ ಆರಾಮಾಗೆ ಇದ್ವಿ. ಇದು ಯಾವುದೋ ಅಡುಗೆದೇನೋ ತೋರಿಸ್ತಾ ಇದ್ದರು, ಅದನ್ನು ನೋಡಿಕೊಂಡು ಕೂತ್ಕೊಂಡಿದ್ದೆ. ಸೊ ಸಂಜೆಗೆ ಏನಾದರೂ ಮಾಡೋಣ, ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಪಾಪು ನೋಡಿ ಎಷ್ಟು ಚೆನ್ನಾಗಿ ನಡೀತಾಳೆ. ಈಗ ಸ್ವಲ್ಪ ಸ್ಟ್ರಾಂಗ್ ಆಗಿಬಿಟ್ಟವಳೆ. ಮುಂಚೆ ಎಲ್ಲ ನಡಿಬೇಕಾದ್ರೆ ಎಷ್ಟು ಸಲ ಬೀಳ್ತಿದ್ಲೋ ಗೊತ್ತಿಲ್ಲ. ಇವಾಗ ಕ್ಲಿಯರಾಗಿ ಚೆನ್ನಾಗಿ ನಡೀತಾಳೆ.
ಸೊ ಯಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
ನಾವ್ ಯಾವಾಗ್ಲೂ ಅನ್ನೋದು one more, one more, one more.
Hi.
So ಈಗ ready ಆಗಿದೆ royal ಆಗಿ.
One more, one more, one more
ನೋಡಿ ಸರ್ ನನ್ನ ಕೈಗೆ ಒಪ್ಸಿದ್ದಾರೆ.
ಬೇಕಾ? ತಿನ್ನು.
ರಾಯಲ್ ಆಗಿ ಪಾಲಕ್ ಪನ್ನೀರ್ನ ಚಂದ್ರು ಸರ್ ಹೇಗ್ ಮಾಡುದು ಅಂತ ನೋಡ್ಕೊಂಬನ್ನಿ.
ಪಾಲಕ್ ಪನ್ನೀರ್ ಮಾಡುವ ವಿಧಾನ.
ಒಂದು ತಿನ್ನೋ ಅಷ್ಟರಲ್ಲಿ ಸಾಕಾಗೋಯ್ತು ಬೆಣ್ಣೆ ದೋಸೆ.
ಮೊದಲು ಒಂದು ಪ್ಯಾನಿಗೆ 1 ಲೀಟರ್ ನೀರು ಹಾಕಿ, ಜೊತೆಗೆ ಒಂದು ಕಟ್ಟು ಪಾಲಕ್ ಸೊಪ್ಪು, ಎರಡು ಹಸಿಮೆಣಸಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಬೇಯಿಸಿಕೊಳ್ಳಬೇಕು.
ಈ ಥರ ಹಿಂಗೆ ಇಟ್ಟು ಕೊಟ್ಬಿಟ್ರೆ ತಿಂತಾಳೆ.
ಪಾಲಕ್ ಸೊಪ್ಪು ಬೆಂದ ಮೇಲೆ ಸೋಸಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು.
ಸುಮ್ಮನೆ ತಿನ್ಬೇಕು. ಪಪ್ಪ ಬಾಯ್.
ನಂತರ ಒಂದು ಪ್ಯಾನಿಗೆ 3 ಸ್ಪೂನ್ ಬೆಣ್ಣೆ ಹಾಕಿ ಕಾಯಿಸಿಕೊಂಡ ಮೇಲೆ ಕಾಲು ಚಮಚ ಜೀರಿಗೆ, ಒಂದು ಈರುಳ್ಳಿ ಹಾಕಿ ಬಾಡಿಸಿಕೊಂಡು ನಂತರ 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಗರಂ ಮಸಾಲೆ, ಅರ್ಧ ಚಮಚ ಜೀರಿಗೆ ಪುಡಿ, ಒಂದು
ಬಾಯ್ ಬಾಯ್ ಬಾಯ್. ನನ್ನ ಮಗಳು ಎಂಥ ಚಂದ ನಡೀತಾಳವ, ಕರೆ ವಡ್ಡಿ. ಸೊ ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಆಯಿತು. ಹಾಗೆ ಬೆಲ್ದಣ್ಣು ತೊಗೊಂಡಿದ್ನಲ್ವ, ಅದನ್ನು ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ. ಸರಿ ಅಂತ ಇವಾಗ ಅದನ್ನು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು, ಸ್ವಲ್ಪ ಸಕ್ಕರೆ ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ಬಿಟ್ಟು ಕಲಸಿಟ್ಟಿದ್ದೀನಿ. ಸೊ ಅದನ್ನು ಶುಗರೆಲ್ಲ ಸ್ವಲ್ಪ ಕರಗಿದ ಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಎಷ್ಟು ಜನ ಟೀ ಜೊತೆ ಏನದು ಮಂಡಕ್ಕಿ ಹಾಕ್ಕೊಂಡು ಕುಡ್ದಿದ್ದೀರಾ ಅಂತ ಕಮೆಂಟ್ ಮಾಡಿ. ಸೊ ನಾವು ಚಿಕ್ಕವರಿದ್ದಾಗ ಜಾಸ್ತಿ ಬರೀ ಇದೇ ಥರನೇ ಮಂಡಕ್ಕಿ ಮಿಕ್ಚರು ಹಾಕ್ಬಿಟ್ಟು ಕುಡಿತಾಯಿದ್ವಿ. ಸೊ ಸ್ವಲ್ಪ ಯಾಕೋ ತಲೆ ನೋಯ್ತಾಯಿತ್ತು ಅಂತ ಟೀ ಮಾಡಿದೆ, ಅದ್ರ ಜೊತೆ ಮಂಡಕ್ಕಿ ಇತ್ತು, ಸರಿ ಅಂದ್ಕೊಂಡು ಹಾಕ್ಕೊಂಡು ಕುಡಿತಾಯಿದ್ದೆ. ತುಂಬ ಜನ ಈ ಥರ ಹ್ಯಾಬಿಟ್ ಇರುತ್ತೆ. ಸೊ ನಾವು ಚಿಕ್ಕವರಿದ್ದಾಗ ಬರೀ ಇದೇ ಥರನೇ ಕುಡಿತಾಯಿದ್ವಿ. ಹಾಗೆ ನಮ್ಮ ಮಾವ ನುಗ್ಗೆ ಸೊಪ್ಪು ಸಾರು ಮಾಡಮ್ಮ ಅಂತ ಹೇಳ್ತಾ ಇತ್ತು. ಸರಿ ಅಂದ್ಕೊಂಡು ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಈಗ ತೊಳಿತಾ ಇದ್ದೀನಿ. ಈ ನುಗ್ಗೆ ಸೊಪ್ಪು ಎಷ್ಟೇ ತೊಳೆದ್ರೂ ತೊಳ್ದಂಗೆ ಅನ್ಸೋದಿಲ್ಲ, ಮೇಲ್ಮೇಲೆ ಬರ್ತಾ ಇರ್ತದೆ, ಅದು ನೆನೆಯೋದೇ ಇಲ್ಲ ನುಗ್ಗೆ ಸೊಪ್ಪು, ಯಾಕಂತ ಗೊತ್ತಿಲ್ಲ. ನೋಡಿ ಹೆಂಗೆ ಡ್ರೈಯಲ್ಲೇ ಐತೆ, ನೀರೇ ಹಿಡಿಯಲ್ಲ ಅದಕ್ಕೆ. ಸೊ ಹಂಗೆ ಈಗ ನುಗ್ಗೆ ಸೊಪ್ಪಿನ ಹೆಸರು ಮಾಡಬೇಕು. ಸೊ ನಿಮ್ಮ ಕಡೆ ಯಾವ್ಯಾವ ಥರ ನುಗ್ಗೆ ಸೊಪ್ಪಿನ ಹೆಸರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೊ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿದು ಮಾಡ್ತೀನಿ, ಒಣಮೆಣ್ಸಿನ್ಕಾಯ್ದು ಮಾಡ್ತೀನಿ. ಕೆಲವು ಉಪ್ಸಾರು ಥರ ಮಾಡ್ತಾರೆ, ಚಟ್ನಿ ಸಪ್ರೇಟು, ಮತ್ತು ಅದು ರಸ ಬರುತ್ತಲ್ಲ, ಈ ಬೇಳೆ ರಸ, ಅದನ್ನು ಸಪ್ರೇಟ್ ಮಾಡ್ತಾಯಿರ್ತಾರೆ. ಬಟ್ ಚೆನ್ನಾಗಿರ್ತತೆ ಅದು ಒಂಥರ ಮಂಡ್ಯ ಸೈಡು ಮಾಡ್ತಾರಲ್ವ ಆ ಥರ ಚೆನ್ನಾಗಿರುತ್ತೆ.
ಸೊ ನಾನು ನಮ್ಮ ಕಡೆ ಈ ಥರ ಚಟ್ನಿ ಸಪ್ರೇಟು, ಬೇಳೆ ರಸ ಸಪ್ರೇಟ್ ಮಾಡಿದರೆ ಅದು ತಿನ್ನೋಕ್ಕೆ ಬರೋಲ್ಲ ನಮ್ಮ ಸೈಡು. ಇದು ಹೆಂಗೆ ತಿನ್ನಬೇಕು ಅಂತಾರೆ. ಸೊ ಚೆನ್ನಾಗಿರುತ್ತೆ ಅದೊಂಥರ. ಬಟ್ ಆ ಚಟ್ನಿ ರೆಡಿ ಮಾಡ್ತೀವಲ್ಲ ಖಾರ ಚಟ್ನಿ, ಅದು 2 ದಿನ ಇಟ್ಟರೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮ್ಗೆ ಬೇಕಾದಾಗ ಬೇಳೆ ಬೇಯಿಸ್ಕೊಂಡು ರಸ ತಗೊಂಡು ಉಪ್ಸಾರು ಥರ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರ್ತದೆ. ಎಮರ್ಜೆನ್ಸಿಗೆ ಯಾವಾಗಾದ್ರೂ ಮಾಡಿಟ್ಕೋಬೋದು. ಈಗ ನಮ್ಮ ಕಡೆ ನಮ್ಮ ಮಾವ ಅವ್ರಿಗೆಲ್ಲ ಈ ಥರ ಬೇಡಮ್ಮ, ಮಾಮೂಲಿ ಹೆಂಗೆ ಮಾಡ್ತೀವೋ ಹಂಗೆ ಮಾಡು ಅಂತ ಅಂತು. ಸರಿ ಅಂದ್ಕೊಂಡು ಬೇಯಿಸ್ಬಿಟ್ಟು ಮಾಮೂಲಿ ನಮ್ಮ ಸೈಡೆಲ್ಲ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಖಾರ ರುಬ್ಬೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಏನು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಆಮೇಲೆ ಇದೇನು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಇದನ್ನು ಏನು ಹುರಿದಿಟ್ಕೊಂಡಿದ್ದೀನೋ ಅದು ಎಲ್ಲ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಖಾರ ರುಬ್ಕೊಂಬಿಡ್ತೀನಿ. ಈಗ ಮಳೆ ಗಾಳಿ ಇರೋದ್ರಿಂದ ಸ್ವಲ್ಪ ಪದೇ ಪದೇ ಪವರ್ ತೆಗಿತಾನೆ ಇರ್ತಾನೆ. ಸೊ ಹಾಗಾಗಿ ಬೇಗ ಬೇಗ ರುಬ್ಕೊಂಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊಪ್ಪು ಜೊತೆ ಟೊಮೊಟೊನೂ ಬೇಯೋದಕ್ಕೆ ಹಾಕಿದ್ದೆ ನಾನು. ಟೊಮೊಟೊ ಹುಣ್ಸೆಹಣ್ಣು ಎರಡೂ ಹಾಕ್ತೀನಿ. ಒಂದೇ ಹಾಕಿದರೆ ಅಷ್ಟು ಟೇಸ್ಟ್ ಇರೋಲ್ಲ. ಸೊ ಹಾಗಾಗಿ ಈ ಕಡೆ ಮಸಾಲೆ ರುಬ್ಕೊಂಡಿದ್ದಾಯಿತು, ಒಗ್ಗರಣೆನೂ ಮಾಡಿದ್ದಾಯಿತು, ಮುದ್ದೆ ಕೂಡ ರೆಡಿ ಆಯಿತು. ಸೊ ಇವತ್ತಿನ ಮೀಲ್ಸ್ ಹಿಂಗಿದೆ ನೋಡಿ. ನುಗ್ಗೆ ಸೊಪ್ಪು ತುಂಬಾ ಪ್ರೋಟೀನ್ ಇರೋದ್ರಿಂದ ತುಂಬ ಒಳ್ಳೆಯದು, ಹಾಗೆ ಡಯಟಿಗೆ ಕೂಡ ತುಂಬ ಒಳ್ಳೆಯದು. ಸೊ ಎಲ್ಲ ಊಟ ಮಾಡಿ ಕೂತ್ಕೊಂಡಿದ್ವಿ. ನಮ್ಮ ಅಕ್ಕ, ನಮ್ಮ ದಿವ್ಯಾ, ವಂದನ ಎಲ್ಲರೂ ಬಂದಿದ್ದರು, ಕ್ಯಾಂಡಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ.
ಅವಳು ಬಿಡಪ್ಪ ಬಿಡಪ್ಪ.
ಪಪ್ಪ, ನೀನು ಹೋಗಿ ಅಮ್ಮ ಬಂದು.
ತಡಿ ತಡಿ ತಡಿ, ಹೊಡಿ ಹೊಡಿ. ಏಯ್, ₹1 ಬಿಚ್ಚಲ್ಲ, ಏನಿಲ್ಲ, ಬಿಚ್ಚಲ್ಲ, ಬಿಚ್ಚಲ್ಲ.
ಇಲ್ಲ ಪಪ್ಪ.
₹1 ಬಿಚ್ಚಿಲ್ಲ ನೀನು.
ಅವ್ನು ಕೊಟ್ಲಾಗ ಅವ್ನು ಹೋಗ್ತೀನಿ.
ಏಯ್, ಹೋಗ.
ನೋಡಿ.
ಬಿಚ್ಚಲ್ಲ, ಏನಿಲ್ಲ ನಿಂಗೆ. ಮಕ್ಳಿಗೆ ಏನು ಕೊಡ್ಸಲ್ಲ, ನಾವು ಏನು ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ, ಏನಿಲ್ಲ.
ನೋಡಿ ಬಂದು.
ಏನಪ್ಪ ಪಪ್ಪ?
ಅವಳಲ್ಲ, ದೊಡ್ಡಳದ್ಲಲ್ಲ. ಬರಪ್ಪ, ಬರ್ ಬರ್ ಬರ್.
ಮಾತ್ರ ಓದಿಲಿ ಬಿಡು ಅಂತ ಅವಳು.
ಬಾ. ನೋಡಿ ನಾಯಿ.
ಓದಿಬೇಕಂತ.
ದಿವ್ಯಾನ್, ದಿವ್ಯಾನ್, ಬೂಟ್ ಇಟ್ಕೊಂಡು.
ಬೇಡ, ನಮ್ಮಪ್ಪ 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 ಬೇಡ, ನಮ್ಮಪ್ಪ ಬೇಡ, ಹೋಗು.
ಒದಿ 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 ಪಪ್ಪು ಒದಿ.
ಕೈ ಮುಗಿತು ಬಿಡ್ರೆ ಅಂತ.
ಅಯ್ಯೋ.
ಬರ್ರಿ ಬರ್ರಿ ಬರ್ರಿ, ಬೇಗ ಬರ್ರಿ.
ಅವಾಗ ಹೆಂಗ್ ಮಾಡೋಣಪ್ಪ, ಹಿಂಗ್ ಮುಟ್ಟಿದ್ರೆ ಸಾಕು.
ಅವಳೇ ಗೊತ್ತೈತೆ ನಾಟಕ.
ಡ್ಯಾನ್ಸ್ ಆಡು ಪಾಪ, ಡ್ಯಾನ್ಸ್ ಆಡು.
ಅಲ್ಲಿ ನೋಡು, ಆಕ್ಟಿಂಗ್ ನೋಡು.
ಬಾ ಬಾ ಬಾ.
ಬೇಡ ಬಿಡಮ್ಮ.
ಅವಳಿಗೆ ದೊಡ್ಡ ಸರಿ ಇಷ್ಟಪಡ್ತಾಳೆ.
ಹ್ಮ್.
ಮುತ್ಕೊಡು ಮುತ್ಕೊಡು ಮುತ್ತುಕೊಡು ಮುತ್ತುಕೊಡು.
ಏಯ್!
ಏ, ಎಳೆ ನೀನ್ ಮೋದಿ ತಲೆ.
ಸ್ವಾಮಿಗಳೇ
ಅಚ್ಚ.
ಇರೋಣ, ಆಮೇಲೆ ಬೇಕಂದ್ರೆ ಸೀದಿಲ್ಲ.
ಮುತ್ತು ಸ್ವಾಮಿ. ಅಚ್ಚ ಅಚ್ಚ.
ಖುಷಿ.
ಯಾಕೆ ವಿದೇಶಿ ಊರಿಗೆ ನೋಡ್ತಾರೆ, ಯಾಕೆ ನೋಡ್ತಾರೆ.
ಬಾಯ್ ಬಾಯ್.
Bye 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 bye.
ಹೋಗಕ.
ನಾನು ರಬ್ಬರ್ ಬ್ಯಾಂಡ್ ಅಲ್ಲೇ ಬಿಟ್ಟು ಬಂದೆ.
ಬಾಯ್.
ತಡಿ, ತಗೊಂಬರ್ತೀನಿ.
ಹಾಂ, ಬಾಯ್ ಗಾಯ್ಸ್.
ನಮ್ಮ ಆಂಟಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಮಾಡೋದಕ್ಕೆ ಹಾಯ್.
ಕಸದ ಕವರ್ ತೋರ್ಸಂಗೆ.
ಗಾಯ್ಸ್, ಊಟ ಆಯಿತು. ವೇಸ್ಟ್ ಎಲ್ಲ ಎಸಿದ್ಯಾಕೆ ಹೋಗ್ತಿದ್ದೀವಿ.
ದಿವ್ಯಾ ನೋಡಿ, ಇವಾಗ ಲೈಟ್ ಹೆಂಗ್ ಬೀಳ್ತತೆ.
ಲೈಕ್
ಮುಂದಕ್ಕೆ ಹೋಗಿ.
ಹಾಂ, ನಡಿಯಮ್ಮ. ಅವ್ವ, ಪಾಪ.
ಆಂಟಿ, ಅಪ್ಪ ಅಂತ ಲಿಕ್ಕಿದ್. ಅಪ್ಪ.
ಎಲ್ಲರನ್ನು ಅಪ್ಪ ಅನ್ನೋದೇ.
ಲಿಕ್ಕಿನಿ ಅಪ್ಪ.
ಇವಳು ಅಪ್ಪ ಅಂತ.
ಅಪ್ಪ ಅಪ್ಪ.
ಅವ ಅಜ್ಜನ್ನ ಅಪ್ಪ ಅಂತಾಳೆ, ಅವ್ರ ತಾತನ್ನು.
ಬಾಯ್ ಬಾಯ್.
ಬಾಯ್ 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 ಬಾಯ್.
ಪಪ್ಪು ಅಪ್ಪ.
ಅಲ್ವಾ? ಮೊನ್ನೆ ಒಂದು ನೋಡಿದ್ರಲ್ಲ ಅಣ್ಣ.
ಎಲ್ಲಿ ಯಮ್ಮ, ಮೈಯೆಲ್ಲ ಜುಮ್ಮನ್ನುತ್ತಪ್ಪ.
ಏ, ಇವಾಗ ನಾವು ಹಾವು ನೋಡಿದ್ವಿ ಗೊತ್ತಾ?
ಆಂಟಿ ಎತ್ಕೊ ಆಂಟಿ, ಪಾಪ ಯಾಕೆ ಎಲ್ಲಿ?
ಹೈವೇಗೆ ಹೋಗ್ಬೇಕಾದ್ರೆ ನಾನು ನಿಮಿಷ ಎದುರುಗಡೆ ಹೋಗ್ಬಿಟ್ಟು ಕೂಗ್ಬಿಟ್ಲು.
ಈಗ ಸತ್ತಿರೋದಲ್ಲ ಅಮ್ಮ, ಇಲ್ಲ ಹಾವಿರ್ತವ ನಿಜ, ಹುಷಾರಾಗಿ ಅಡ್ಡಾಡೋ.
ಬಾ ಪಾಪು. ಆಂಟಿ, ಹೈವೇಗೆ ಇವಾಗ ಹೋಗ್ಬೇಕಾದ್ರೆ ಎಷ್ಟು ದೊಡ್ಡ ಹಾವು ಗೊತ್ತಾ?
ಹಾಂ.
ನಿಶಾ ನೋಡ್ ಕೂಗಿದ್ಲು.
ಅಯ್ಯಪ್ಪ, ನನಗೆ ಅಂತ.
ಅಮ್ಮ, ನಾನು ಹೋಗ್ತೀನಮ್ಮ, ಬಾಯ್.
ಅಲ್ಲೋ, ನೀರ್ ಹೆಂಗ್ ಬರ್ತದ ಆಂಟಿ?